ಇವಳಿಗೆ ಮತ್ತು ನನಗೆ ಬೆಳಿಗ್ಗೆ ಫೈಟಿಂಗ್ ಅಂತ ಹಾಲು ಕರಿಲಿಕ್ಕೇ ಬಿಡಲಿಲ್ಲ ಇವಳು. ನೋಡಿ, ಉಪ್ಪಿನಕಾಯಿಗೆ ಬೇಕಾದಂತಹ ಮಸಾಲೆ ರೆಡಿ ಆಯಿತು. ಇದನ್ನು ಇನ್ನು ನಾನು ಉಪ್ಪಲ್ಲಿ ಹಾಕಿದಂತಹ ಮಾವಿನಕಾಯಿ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡ್ತೇನೆ. ಕಿಟ್ಟು ಎಲ್ಲ ಬರಡ ಬೈಕಡಿ ಇನ್ನೊಟ್ಟಿಗೂ ಕಿಟ್ಟು ಬೈಕಡು ಅಂತಾಳೆ ಎಲ್ಲ ಬರಡ ಇನ್ನೊಟ್ಟು ಕೇಳೋಣ. ಅಳ್ಳೆ ಎರಡು ಜೋಕರ್ ಹೊಳ್ತಂದ ಅವಳು ಪೋಪುಣಾಗೇರು ದೂರ ಹೋಪುಣ ಪಂಡಾರಾಪುರಂಕ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to AshwiniVlogs. ಹಾಗೆ ಇವತ್ತಿನ ವ್ಲಾಗ್ ನಾವು ಕುಂಬಳಕಾಯಿ ಜ್ಯೂಸ್ ಕುಡಿಯುವ ಮೂಲಕ ಸ್ಟಾರ್ಟ್ ಮಾಡುವ. ಇದು ಕುಂಬಳಕಾಯಿ ಜ್ಯೂಸ್ ಅಂತ ಹೇಳಿದರೆ ಅಮೂಲಾಗ್ರವಾಗಿ ಅದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಅದಕ್ಕೆ ಬೆಲ್ಲ ಹಾಕಿ ನಾನು ಕುಡಿತಾ ಇದ್ದೇನೆ. ಇಲ್ಲಿ ನಾನು ತೋಟಕ್ಕೆ ಬೇಸೊಪ್ಪು ಕೊಯ್ಲಿಕ್ಕೆ ಅಂತ ಬಂದಿದ್ದೇನೆ. ಇವತ್ತು ಬೆಳಿಗ್ಗೆ ನಮಗೆ ಎಂತ ಗೊತ್ತಲ್ಲ, ತುಂಬ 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 Special ಬ್ರೇಕ್ಫಾಸ್ಟ್ ಸೇಮಿಗೆ ಚಿತ್ರಾನ್ನ ಮತ್ತು ಈ ತೆಂಗಿನ ಹಾಲು ಮಾಡಬೇಕು ಅಂತ ಇದ್ದೇನೆ. ಇದು ಸಡನ್ ಫ್ಲ್ಯಾಶ್ ಆದದ್ದು. ನನಗೆ ಅಂತೂ ತುಂಬ ಫೇವ್ರಿಟ್ ಆಯಿತಾ. ಬಟ್ ನನಗೆ ಅದು ಪಾಕ ಸರಿ ಬರದೆ ಹೆಚ್ಚಾಗಿ ಅದು ಫೇಲೇ ಆಗೋದು ಅಂತ. ಹಾಗೆ ನಾನು ಹೆದರುದು ಅದನ್ನು ಮಾಡಲಿಕ್ಕೆ. ಮತ್ತು ಅದರ ಮಣೆಯನ್ನು ನಾವು ರ್ಯಾಕಿನ ಮೇಲೆ ಇಡುದು, ಅದನ್ನು ತೆಗಿಲಿಕ್ಕೆಲ್ಲ ನನಗೆ ಉದಾಸೀನ ಆಗೋದು. ಹಾಗೆ ಇವತ್ತೊಂದು ಹಠ ಹಿಡಿದು ಮಾಡುವ ಅಂತ ಹೊರಟಿದ್ದೇನೆ. ಸೇಮಿಗೆ ಚಿತ್ರಾನ್ನ ಅಂದರೆ ಲಿಂಬೆ ಹುಳಿ ಚಿತ್ರಾನ್ನ ಮತ್ತು ಹಾಲು ಮತ್ತು ಮೆಣಸ್ಕಾಯಿ ಎಲ್ಲ ಮಾಡಿದರೆ ಒಳ್ಳೆಯದಾಗ್ತದೆ. ಆದರೆ ಸಡನ್ ಪ್ಲ್ಯಾನ್ ಮಾಡಿದಲ್ಲ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ನಮಗೆ ಭಾರಿ ಗಮ್ಮತ್ತುಂಟು. ಹಾಗೆ ಬನ್ನಿ, ನಾವಿನ್ನು ಸೇಮಿಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ಇವಳಿಗೆ ಮತ್ತು ನನಗೆ ಬೆಳಿಗ್ಗೆ ಫೈಟಿಂಗ್ ಅಂತ ಹಾಲು ಕರಿಲಿಕ್ಕೇ ಬಿಡಲಿಲ್ಲ ಇವಳು. ಸಾರಿ ಫೈಟಿಂಗ್ ಆಗಿದೆ. ಎಂಥ ತುಳಿಯುವುದು ಎಂಥ ತುಳಿಯುವುದು ಇವಳೊಬ್ಳು. ನಮ್ಮ ಬೆಕ್ಕು ಸಂಸಾರ ನೋಡಿ ಅಂತ ಇಲ್ಲಿ ಕಾಣುವುದೇ ಇಲ್ಲ. ಇವರ ಕಲರ್ ಪ್ರಕೃತಿಯೊಟ್ಟಿಗೆ ಮಿಕ್ಸ್ ಆಗಿ ಹೋಗಿದೆ. ಆ ನಮೂನೆ ಉಂಟು ಕಲರ್. ಇದು ಒಂದು ನೋಡಿ ನಮ್ಮ ಮುನ್ನು ಬಿದ್ದದು ಮರಕ್ಕೆ ಹತ್ತಿ. ಟ್ರೈ ಮಾಡೋದು, ಅಮ್ಮನ ಟ್ರೈನಿಂಗ್ ಎಲ್ಲ ನಡೀತಾ ಉಂಟು ಇವರಿಗೀಗ. ಅದೊಂದು ಭಾರಿ ಗಮ್ಮತ್ತು ನೋಡಲಿಕ್ಕೆ. ನಮ್ಮಲ್ಲಿ ಉಂಟಲ್ಲ ಒತ್ತು ಸೇಮಿಗೆ ಅಂದರೆ ಎಲ್ಲರಿಗೆ ಸಹ ಇಷ್ಟ, ಆದರೆ ಮಾಡಲಿಕ್ಕೆ ಮಾತ್ರ ಎಲ್ಲರಿಗೆ ಸಹ ಕಷ್ಟ. ಹಾಗೆ ತುಂಬ ಸಮಯ ಆಯಿತು ಮಾಡದೆ. ಇವತ್ತು ಸಂಡೇ ಸಾಲ, ಹಾಗೆ ಅದನ್ನೊಂದು ಸ್ಪೆಷಲಿ ಮಾಡುವಂತ ಹೊರಟಿದ್ದೇವೆ ನಾವು ಗಂಡ ಹೆಂಡತಿ ಇಬ್ಬರು ಸಹ ಸೇರಿ. ಹೆಚ್ಚಾದರೆ ಮಧ್ಯಾಹ್ನದವರೆಗೆ ಸಹ ಅದೇ ಆಗ್ತದೆ, ಏನೆಲ್ಲ ಆಗ್ತದೆ ಅಂತ ಗೊತ್ತಿಲ್ಲ ನನಗೆ. ಸ್ಕಿಪ್ ಮಾಡದೆ ಕೊನೆಯವರೆಗೆ ಸಹ ನೋಡಿ ಆಯಿತಾ. ಒತ್ತು ಶ್ಯಾವಿಗೆ, ಸೇಮೆದಡ್ಡೆ ಅಥವಾ ಇಡಿಯಪ್ಪ ಇದು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರಿಗೆ ಕೂಡ ಇಷ್ಟವೇ. ಆದರೆ ಅದನ್ನು ಮಾಡಲಿಕ್ಕೆ ಮಾತ್ರ ತುಂಬ ಅದಕ್ಕೆ ತಿಳುವಳಿಕೆ ಬೇಕು ಅಂತ ನನ್ನ ಒಂದು ಅಭಿಪ್ರಾಯ, ಅಥವಾ ಎಕ್ಸ್ಪೀರಿಯನ್ಸ್ ಬೇಕು ಅಂತ. ನಾನು ತುಂಬ ಸರ್ತಿ ಇದರಲ್ಲಿ ಫೇಲ್ ಆಗ್ತಾ ಇರ್ತೇನೆ. ಅಪರೂಪಕ್ಕೆ ಒಂದೊಂದು ಸರ್ತಿ ನಾನು ಮಾಡಲಿಕ್ಕೆ ಹೋಗುವಂತಹ ಒತ್ತು ಶ್ಯಾವಿಗೆ ಸಕ್ಸಸ್ ಆಗ್ತದೆ. ಇವತ್ತಿದು ಹೇಗೆ ಅಂತ ನೋಡಬೇಕಷ್ಟೇ.
ಈ ಒತ್ತು ಶಾವಿಗೆಗೆ ನೂಕಡ್ಡಿ ಅಂತ ಹೇಳ್ತಾರಲ್ಲ ನಮ್ಮ Thulunadu ಇನಲ್ಲಿ, ಅಂದರೆ ಬಂದ ನೆಂಟರನ್ನು ಇನ್ನು ಕಳಿಸಿಕೊಡೋದಂತೆ ನೂಕಡ್ಡೆ ಮಾಡಿ, ಇನ್ನು ನಿಲ್ಲಿಕ್ಕಿಲ್ಲ ನೀನು, ಇನ್ನು ಹೋಗು, ಎಲ್ಲ ಆಯಿತು ಸಮ್ಮಾನ ಅಂತೆಲ್ಲ, ಕೊನೆಯ ಸಮ್ಮಾನ ಅಂತ. ಹಾಗೆ ಇದನ್ನು ಗರ್ಭಿಣಿಯರು ಕೂಡ ತಿನ್ನಬಾರ್ದು ಅಂತ ಹೇಳ್ತಾರೆ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಹಾಗೆ ನೋಡಿ ನಾವು ಮಾಡುವ ಒತ್ತು ಶಾವಿಗೆ ಗಂಡ ಹೆಂಡತಿ ಸೇರಿ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೇವೆ, ಎಷ್ಟು ಚಂದ ಆಗ್ತಾ ಉಂಟು. ಇನ್ನು ಅದು ಅಂಟಿಕೊಳ್ತದ ಉದುರುದುರಾಗಿರ್ತದ ಅಂತ ಗೊತ್ತಿಲ್ಲ ನನಗೆ ಸಹ. ಹಾಗೆ ಈ ಒತ್ತು ಶಾವಿಗೆಗೆ ಕಾಂಬಿನೇಷನ್ ಆಗಿ ಪ್ರಥಮ ಸ್ಥಾನದಲ್ಲಿರುವುದು ತೆಂಗಿನ ಹಾಲು, ದ್ವಿತೀಯ ಸ್ಥಾನದಲ್ಲಿರುವುದು ಚಿತ್ರಾನ್ನ ಮಿಕ್ಸ್, ತೃತೀಯ ಸ್ಥಾನ ಲಿಂಬೆ ಹುಳಿದ್ದು ಚಿತ್ರಾನ್ನ. ಮತ್ತು ಮೆಣಸ್ಕಾಯಿ ಮಾಡ್ತಾರೆ, ಮತ್ತು ಮಜ್ಜಿಗೆ ಹುಳಿ ಮಾಡ್ತಾರೆ, ಇನ್ನು ಕೆಲವರು ದಾಲ್ ಮಾಡ್ತಾರೆ, ಮತ್ತು ನನಗೆ ಗೊತ್ತಿಲ್ಲ ಇನ್ನು ಯಾವ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ. ಅಂತೂ ನಮಗಂತೂ ತೆಂಗಿನ ಹಾಲು ಇಲ್ಲದಿದ್ದರೆ ಈ ಒತ್ತು ಶಾವಿಗೆ ಅನ್ನೋದು ಅಪೂರ್ಣ. ಒತ್ತು ಶಾವಿಗೆ ಮಾಡಬೇಕಾದ್ರೆ ತೆಂಗಿನ ಹಾಲು ಬೇಕು, ಇಲ್ಲದಿದ್ದರೆ ಅದನ್ನು ಮಾಡಲಿಕ್ಕೂ ಇಲ್ಲ, ತಿನ್ನಲಿಕ್ಕಿಲ್ಲ. ನಾನಂತೂ ಸ್ಟಾರ್ಟಿಂಗ್ನಿಂದವೇ ಅದಕ್ಕೆ ತೆಂಗಿನ ಹಾಲು ಹಾಕಿಯೇ ತಿನ್ನೋದು, ಅಷ್ಟು ಇಷ್ಟ ನಮ್ಮಲ್ಲಿ ಎಲ್ಲರಿಗೆ ಕೂಡ ಅದೊಂದು ಭಾರಿ ಇಷ್ಟ. ಹಾಗೆಯೇ ಈ ಒತ್ತು ಶಾವಿಗೆಯನ್ನು ಬೆಳ್ತಿಗೆ ಅಕ್ಕಿ ಅಲ್ಲದೆ ಕುಚಲಕ್ಕಿಯಿಂದ ಸಹ ಮಾಡ್ತಾರೆ. ಬೆಳ್ತಿಗೆ ಅಕ್ಕಿ ಕುಚಲಕ್ಕಿಯನ್ನು ಮಿಕ್ಸ್ ಮಾಡಿಕೊಂಡು ಸಹ ಮಾಡ್ತಾರೆ. ಮತ್ತು ಬೆಳ್ತಿಗೆ ಅಕ್ಕಿ ಆರಿಸಿಕೊಳ್ಳುವಾಗ ಭಾರಿ ಒಂದು ಒಳ್ಳೆಯ ಅಕ್ಕಿಯನ್ನೇ ಆರಿಸಿಕೊಳ್ಬೇಕು ಅಂತ ಕಾಣ್ತದೆ. ಮತ್ತು ಈಗ ಎಲ್ಲ ಸಜ್ಜಿಗೆಯಿಂದ ಮಾಡ್ತಾರೆ, ಹಾಗೆ ಸಾಮೆ ಅಕ್ಕಿಯಿಂದ ಮಾಡ್ತಾರೆ. ಈ ಥರ ಎಲ್ಲ ತುಂಬ ಮಾಡಿಫೈ ಆಗಿ ಎಲ್ಲ ಒತ್ತು ಶಾವಿಗೆ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಾಯಲ್ಲಿ ನೀರೂರಿಸುವಂತಹ ಒತ್ತು ಶಾವಿಗೆ ನೂಕಡ್ಡೆ ಚಿತ್ರಾನ್ನ ಸಮೇತ ರೆಡಿಯಾಗಿದೆ. ನೋಡಿ ನನ್ನ ಬಟ್ಟಲು. ಫಸ್ಟಿಗೆ ನಾನು ಹಾಲು ಹಾಕಿ ತಿನ್ನೋದು. ಫ್ರೆಂಡ್ಸ್, ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬೆಳಿಗ್ಗೆ ಇಬ್ಬರನ್ನು ನಾನು ಬಿಟ್ಟಿದ್ದೆ ಮೇಲಿಕ್ಕೆ, ಈಗ ಅವರನ್ನು ಬಂದು ಕಟ್ಟಿ ಹಾಕಿ ಮತ್ತೆ ಇಬ್ಬರನ್ನೀಗ ನಾನು ಬಿಡಬೇಕು, ಅಥವಾ ತೋಟದಲ್ಲಿ ಆದರೆ ಸಹ ಒಂದು ಮೇಲಿಕ್ಕೆ ಕಟ್ಟಬೇಕು. ನನ್ನ ಹಸ್ಬೆಂಡಿಗೆ ಬಂಟಿಗೆ ಊಟ ಹಾಕ್ಲಿಕ್ಕೆ ಹೇಳಿದ್ದು. ಅದೆಂತ ಆಗ್ತದೆ ಗೊತ್ತು, ನಾವು ಬಂಟಿಗೆ ಹಾಕುವಾಗ ಬೆಕ್ಕಿನ ಮರಿಗಳು ಸಹ ಬರುದು, ಎಲ್ಲ ಒಟ್ಟೊಟ್ಟಿಗೆ ಆಗ್ತದೆ. ಅವರಿಗೆ ಅದೆಲ್ಲ ಟೆನ್ಷನ್ ಆಗ್ತದೆ, ಕಿರಿಕಿರಿ ಆಗ್ತದೆ. ಅಂದರೆ ಅವನೊಂದು ಸೇವೆ ಮಾಡಬೇಕಲ್ಲ ಅಂತ ಹೇಳಿ ಅವನಿಗೆ ಅದೊಂದು ಪೌಡರ್ ಹಾಕಬೇಕು, ಪುನಃ ಬಿಸ್ಕೆಟ್ ಹಾಕಬೇಕು, ಇದೆಲ್ಲ ಹಾಕಿ ತಂದು ಗೂಡಲ್ಲಿ ಇಡಬೇಕು. ಅಷ್ಟಾಗುವ ಈ ಬೆಕ್ಕಿನ ಮರಿಗಳು ಒಳಗೆ ಹೊರಗೆ ಒಳಗೆ ಹೊರಗೆ ಕಾಲಿನ ಅಡಿಗೆ ಅಡಿಗೆ ಬರುದು. ಅದು ದೊಡ್ಡ ಬೈತಾ ಇದ್ದಾರೆ ಅಲ್ಲಿ. ಎಂಥ ಒಂದು ಅವಸ್ಥೆ ಹೇಳಿದ್ರೆ ಉಂಟಲ್ಲ, ವಾರಿಜ ಮತ್ತು ವೃಂದನ ನಾನು ಫಸ್ಟಿಗೆ ಬಿಟ್ಟದಲ್ಲ, ಬಂದು ನೋಡುವಾಗ ಅಲ್ಲಿ ವೃಂದ ಇದ್ದಾಳೆ. ನಾನು ಎಣಿಸಿದೆ ಆ ವಾರಿಜ ಎಲ್ಲಿಯ ದೂರ ಹೋಗಿದ್ದಾಳೆ ಅಂತ. ಅವಳು ಬಂದು ಕರುವಿಗೆ ಹಾಲು ಕುಡಿಸ್ತಾ ಇದ್ದಾಳೆ. ನನಗೆ ಅಂತೂ ಹಾಲು ಕರಿಲಿಕ್ಕೆ ಬಿಡಲಿಲ್ಲ, ನಿನ್ನೆ ಸಂಜೆ ಸಹ ಬಿಡಲಿಲ್ಲ, ಇವತ್ತು ಬೆಳಿಗ್ಗೆ ಸಹ ಬಿಡಲಿಲ್ಲ. ಕರುವಿಗೆ ಚಂದ ಕುಡಿಸ್ತಾಳೆ ಅಂತ. ಇಲ್ಲಿ ಹುಲ್ಲಿಲ್ಲದೆ ಭಂಗ ಬಂದುಕೊಂಡು ಎಲ್ಲ ಇಷ್ಟು ಪುಡೆರುವಾಗ ಉಂಟಲ್ಲ, ಯಾರಿಗೆ ಸಹ ಸಿಟ್ಟು ಬರ್ತದೆ ಇಲ್ವ ಹೇಳಿ ಅಂತೆ ನೀವೇ. ಹೀಗೆ ಒಂದು ಅನ್ಯಾಯ ಮಾಡುದ, ಕರುವಿಗೆ ಕುಡಿಸ್ಲಿಕ್ಕೆ ನಾವು ಅವಳಿಗೆ ಇಷ್ಟೆಲ್ಲ ಮಾಡುದಾ, ಊರೆಲ್ಲ ತಿರುಗಿ ಬಂದು ಎಂತಲ್ಲ, ನನಗೆ ತುಂಬ ಸಿಟ್ಟು ಬಂತಾಯ್ತಾ.
ಈಗ ಇಲ್ಲಿ ವೃದ್ಧಿಯನ್ನು ಮತ್ತು ವರ್ಧನನ್ನು ಪುನಃ ತೋಟಕ್ಕೆ ಕರ್ಕೊಂಡು ಬಂದು ಕಟ್ಟಿದ್ದೇನೆ. ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಎಲ್ಲ ಬಂದದ್ದು. ಇವತ್ತು ಸ್ವಲ್ಪ ಲೇಟ್ ಆಯಿತು ಅಂತ ಅದು ಸೇಮಿಗೆ ಮಾಡಲಿಕ್ಕೆ ಹೊರಟು. ಅದಂದರೆ ಪ್ಲ್ಯಾನ್ ಇಲ್ಲದೆ ಸಡನ್ನಾಗಿ ಮಾಡೋದು ನಮ್ಮದೆಲ್ಲ ಹಾಗೆ ನಂದೆಲ್ಲ. ಹಾಗೆ ಅದು ಸೇಮಿಗೆಗೆ ತೆಂಗಿನ ಹಾಲು ಮತ್ತು ಲಿಂಬೆ ಹುಳಿ ಚಿತ್ರಾನ್ನ ಮಾಡಿದ್ದು ಒಳ್ಳೆಯದಾಗ್ತದೆ. ಹಾಲು ಬೆಳಿಗ್ಗೆ ಬೆಳಿಗ್ಗೆ ಆಗುವಾಗ ಸ್ವಲ್ಪ ಲಾಸ್ಟಿಗೆ ವಾಮಿಟಿಂಗ್ ಬಂದಾಗೆ ಆಗ್ತದೆ, ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗೆ ಅದೆಲ್ಲ ಆಗಿ ಈಗ ಬಂದು ಇವರನ್ನೆಲ್ಲ ಕಟ್ಟಿದ್ದೇನೆ. ಅಪ್ಪು ಬಡಾತ್ನ ಏನಪ್ಪು ಏನಪ್ಪು ಅಪ್ಪುಚ್ಚು. ಇವಾಗ ನನಗೆ ಅಡಿಕೆ ಹೆಕ್ಲಿಕ್ಕೆ ಬಕೆಟ್ ಎಲ್ಲ ತಂದಿದ್ದಾರೆ ನೋಡಿ. ಓ ಅಲ್ಲಿ ಒಂದು ಬೊಂಡಾಸ ಉಂಟು, ಮತ್ತೆ ಬಂದು ಕುಡೀರಿ. ಓ ಅಲ್ಲಿ ಉಂಟು, ಇಲ್ಲ ಕುಡಿಬೇಕಷ್ಟೆ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಉಂಟಲ್ಲ ಅಡಿಕೆ ಹೆಕ್ಕುದು ಹೇಗೆ ಅಂತ ಹೇಳಿಕೊಡ್ತೇನೆ. ಈಗ ನಮ್ಮ ಬಲಬದಿ ಮತ್ತು ಎಡಬದಿಯಲ್ಲಿ ಎರಡು ಸೈಡ್ ಸಹ ಅಡಿಕೆ ಮರ ಇರ್ತದಲ್ಲ, ಆ ಎರಡು ಅಡಿಕೆ ಮರದ ಮಧ್ಯಭಾಗದಲ್ಲಿ ನಾವು ನಡ್ಕೊಂಡು ಹೋಗಬೇಕು. ಮತ್ತು ಪ್ರತಿಯೊಂದು ಬುಡದಲ್ಲಿ ಸಹ ನಾವು ಅಲ್ಲಿರುವ ಹುಲ್ಲನ್ನು ಕೈಯಲ್ಲಿ ಕಾಲಲ್ಲಿ ಎಲ್ಲ ಆಚೆ ಈಚೆ ಮಾಡಿ ಮಾಡಿ ಹೆಕ್ಕಬೇಕು. ಇಲ್ಲದಿದ್ದರೆ ಕೆಲವೆಲ್ಲ ಹುಲ್ಲಿನ ಅಡಿಯಲ್ಲಿ ಉಂಟಲ್ಲ ಅಡಗಿದ್ರೆ ಗೊತ್ತೇ ಆಗೋದಿಲ್ಲ. ಮತ್ತು ನೀರು ಬಿಟ್ಟಾಗುವಾಗ ಅದು ಒಣಗಿ ನೋಡಿ ನಾನಿಲ್ಲಿ ಈಗ ಮಾಡ್ತಾ ಇದ್ದೇನಲ್ಲ, ಇದೇ ಥರ ಮಾಡಿ ಮಾಡಿ ನೋಡಬೇಕು. ಕೈಯಲ್ಲಿ ಒಂದು ಕತ್ತಿ ಸಹ ಬೇಕಾಗ್ತದೆ. ನನ್ನ ಹಸ್ಬೆಂಡ್ಗೆ ಒಂದು ಕತ್ತಿ ತಂದುಕೊಳ್ಳಿಕ್ಕೆ ಮರ್ತೋಯ್ತು ಅವರಿಗೆ. ಹಾಗೆಲ್ಲ ಮಾಡಿ ನಾವು ಹುಡುಕಿ ತೆಗೆಯುವಾಗ ಮಂಗ ಬಿಸಾಡಿದ್ದು, ಬಾವಲಿ ಬಿಸಾಡಿದ್ದು ಎಲ್ಲ ನಮೂನೆಯ ಅಡಿಕೆ ಸಹ ಸಿಗ್ತದೆ. ಕೆಲವೊಮ್ಮೆ ಹಳೆಯ ಅಡಿಕೆ ಸಹ ಇರ್ತದೆ, ಒಣಗಿದ ಅಡಿಕೆಗಳೆಲ್ಲ ಸಿಗ್ತದೆ ಬುಡದಲ್ಲಿ. ಈ ರೀತಿಯಾಗಿ ನಾವು ಅಡಿಕೆ ಹೆಕ್ಕಬೇಕು. ಹೀಗೆ ಸ್ಟ್ರೈಟ್ ನಾವು ಹೀಗೆ ಹೋಗ್ತಾ ಹೋದ್ರೆ ಉಂಟಲ್ಲ ಅಡಿಕೆ ಕಣ್ಣಿಗೆ ಕಾಣುವುದೇ ಇಲ್ಲ. ನಾವು ಬಗ್ಗಿ ಬಗ್ಗಿ ಅಲ್ಲಿ ಎಲ್ಲ ಬಿಡಿಸಿಕೊಂಡು ಹೋಗಿ ಅಡಿಕೆ ಹೆಕ್ಕುವುದು ನಮ್ಮ ಊರಿನಲ್ಲಿ ಕ್ರಮ. ಅಂದರೆ ಇದೊಂದು ಸಾಂಪ್ರದಾಯಿಕ ಅಡಿಕೆ ಹೆಕ್ಕುವ ಕ್ರಮ ಅಂತ ಹೆಸರಿಡ್ಬೋದು ಇದಕ್ಕೆ. ಕ್ಲೌಡ್ ನೋಡಿ ಅಂತೆ ಫ್ರೆಂಡ್ಸ್, ಮಧ್ಯಾಹ್ನದ್ದು ಹತ್ತಿ ಹರಡಿದ ಹಾಗೆ ಉಂಟು. ನಾನೀಗ ತೋಟದ ಕೆಲಸ ಎಲ್ಲ ಆಗಿ ಬಂದದ್ದು, ಇನ್ನು ಸ್ನಾನ ಎಲ್ಲ ಮಾಡಿ ಒಂದು ಊಟದ ವ್ಯವಸ್ಥೆ ಆಗಬೇಕು. ಫ್ರೆಂಡ್ಸ್, ಇದೆಂತ ಗೊತ್ತುಂಟಾ, ನಾನು ಮೊನ್ನೆ ತೋತಾಪುರಿ ಮಾವಿನಕಾಯಿ ತಂದು ಉಪ್ಪಿನಲ್ಲೆಲ್ಲ ಹಾಕಿಟ್ಟಿದ್ದಲ್ಲ, ಅದಕ್ಕೆ ಇನ್ನೂ ಸಹ ನಾನು ಮಸಾಲೆ ಹಾಕಿರಲಿಲ್ಲ. ಹಾಗೆ ಈಗ ಅದಕ್ಕೆ ನಾನು ಮಸಾಲೆ ಹುರಿತಾ ಇದ್ದೇನೆ ನೋಡಿ. ನಾನೊಂದು ಎಲ್ಲ ಅಂದಾಜಾಯ್ತಾ, ನನಗೆ ಅದಕ್ಕೆಲ್ಲ ಪ್ರಮಾಣ ಎಲ್ಲ ನನಗೆ ಗೊತ್ತಿಲ್ಲ. ಅಂತೂ ಟೇಸ್ಟಾಗಿ ಹೇಗೆ ಬರೋದು ಅದೆಲ್ಲ ದೈವೇಚ್ಛೆ ಆಗಿರ್ತದೆ. ತೆಂಗಿನೆಣ್ಣೆಯಲ್ಲಿ ಈ ಸಾಸಿವೆಯನ್ನು, ಅದು ಸಾಸಿವೆ ಚಟಪಟ ಚಟಪಟ ಅಂತ ಸರಿ ಒಡಿಬೇಕು. ಅಲ್ಲಿವರೆಗೆ ಸಹ ನಾವು ಹುರಿದು ಅದನ್ನು ತಣಿಲಿಕ್ಕೆ ಇಡುದು. ಇಲ್ಲಿ ನಾನು ಈ ಮಸಾಲೆಯನ್ನು ಕಡಿಲಿಕ್ಕೆ ಅಂತ ಉಪ್ಪು ನೀರು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ.
ಅದರಲ್ಲಿ ಉಪ್ಪು ನೀರು ಕಡಿಮೆ ಇತ್ತು ಅಂತ ಹೇಳಿ ನೋಡಿ, ಸ್ವಲ್ಪ ನಾನು ಉಪ್ಪು ನೀರು ಸಹ ಕುದಿಲಿಕ್ಕೆ ಇಟ್ಟಿದ್ದೇನೆ. ಇದು ಕುದಿದು.
ಇನ್ನು ನೋಡಿ, ಮೆಂತೆಯ ಜೊತೆಗೆ ಜೀರಿಗೆಯನ್ನು ಹಾಕಿ ಹುರಿತಾ ಇದ್ದೇನೆ. ಇದು ಪ್ರಮಾಣ ನಾನು ಅಂದಾಜಿನಲ್ಲಿಯೇ ಹಾಕುವುದು, ಎಷ್ಟು ಅಂತ ನನಗೆ ಗೊತ್ತಿಲ್ಲ. ನಾನು ಇಲ್ಲಿ ಈಕ್ವಲ್ ಪ್ರಮಾಣದಲ್ಲಿ ಮೆಂತೆ ಮತ್ತು ಜೀರಿಗೆಯನ್ನು ತಗೊಂಡಿದ್ದೇನೆ. ಅಂದರೆ ಸಾಸಿವೆಗಿಂತ 25% ಎರಡು ಕೂಡ ನಾನು ಯೂಸ್ ಮಾಡಿದ್ದೇನೆ. ಎರಡನ್ನು ಸಹ ಚಂದ ಮಾಡಿ ಪಟಪಟ ಆಗುವವರೆಗೆ ಸಹ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ.
ಉಪ್ಪು ನೀರು ಕೂಡ ಕುದೀತಾ ಉಂಟು. ಹಾಗೆಯೇ ಮೆಣಸು ಕೂಡ ಸ್ವಲ್ಪ ಕಪ್ಪಾಗುವವರೆಗೆ ಸಹ ನಾವು ಚಂದ ಎಣ್ಣೆಯಲ್ಲಿ ಹುರಿಬೇಕು. ನೋಡಿ, ಮಸಾಲೆ ತಣಿಲಿಕ್ಕೆ ಇಲ್ಲಿ ಇಟ್ಟಿದ್ದೇನೆ. ಇದು ಉಪ್ಪು ನೀರು ಸಹ ತಣಿಬೇಕು. ಇನ್ನು ಮಿಕ್ಸಿ ಜಾರು ಸ್ವಲ್ಪ ಡ್ರೈ ಆಗಬೇಕು. ಇದು ಫುಲ್ಲು ತಣ್ದಿದೆ, ಹಾಗೆ ಇದು ಉಪ್ಪು ನೀರು ಸಹ ತಣ್ದಿದೆ. ಇದನ್ನೀಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಚೆಂದ ಮಾಡಿ ಗ್ರೈಂಡ್ ಮಾಡಿಕೊಳ್ತೇನೆ. ನೋಡಿ, ಉಪ್ಪಿನಕಾಯಿಗೆ ಬೇಕಾದಂತಹ ಮಸಾಲೆ ರೆಡಿ ಆಯಿತು. ಇದನ್ನು ಇನ್ನು ನಾನು ಉಪ್ಪಲ್ಲಿ ಹಾಕಿದಂತಹ ಮಾವಿನಕಾಯಿ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡ್ತೇನೆ. ನೋಡಿ, ಇದು ಉಪ್ಪಿನಕಾಯಿ ರೆಡಿಯಾಗಿದೆ. ಸ್ವಲ್ಪ ದಪ್ಪ ಉಂಟು. ನಮಗೆ ಬೇಕಿದ್ದರೆ ಬಿಸಿನೀರು ಸೇರಿಸಿ ತೆಳು ಮಾಡುವುದು, ಅಥವಾ ಉಪ್ಪು ಬೇಕಿದ್ದರೆ ಉಪ್ಪು ಸೇರಿಸಿ ಸಹ ತೆಳು ಮಾಡ್ಬೋದು. ಅಂದರೆ ಈ ರೀತಿ ಮಾಡುವಂತಹ ಉಪ್ಪಿನಕಾಯಿಗೆ ನಮ್ಮಲ್ಲಿ ಅಡಂಗಾಯಿ ಉಪ್ಪಿನಕಾಯಿ ಅಂತ ಹೇಳ್ತಾರೆ. ನಿಮಗೆಲ್ಲ ಬಾಯಲ್ಲಿ ಈಗ ನೀರು ಬರ್ತಾ ಇರ್ಬೋದಲ್ಲ, ಉಪ್ಪಿನಕಾಯಿ ಅಂತ ಹೇಳುವಾಗ ಯಾರಿಗೆ ಬಾಯಲ್ಲಿ ನೀರು ಬರೋದಿಲ್ಲ ಹೇಳಿ?
ತುಂಬ ಜಾಸ್ತಿ ಆವನಕ್ಕೆ ಕಮ್ಮಿ ಆವ.
ಸರಿ. ಇವತ್ತಿನ ಈ ಉಪ್ಪಿನಕಾಯಿಯ ಟೇಸ್ಟ್ ಹೇಗಾಗಿದೆ ಅಂತ ನೋಡುವ. ಎಲ್ಲ ಅಂದಾಜಿಗೆ ಮಾಡಿದ್ದು. ನನಗೆ ಈಗಲೇ ಇದಕ್ಕೆ ಮೊಸರು ಹಾಕಿ ಊಟ ಮಾಡುವಂಥ ಆಸೆ ಆಗ್ತಾ ಉಂಟು. ಇವತ್ತು ನನಗೆ ಬೀಟ್ರೋಟು, ಬಟಾಟೆ ಮತ್ತು ಕುಂಬಳಕಾಯಿ ಸಾಂಬಾರು. ಫ್ರೆಂಡ್ಸ್, ಈಗ ಸಂಜೆ ಹಟ್ಟಿದ್ದು ಕೆಲಸ ಎಲ್ಲ ಆಗಿ ನಾನು ಮನೆಗೆ ಬರ್ತಾ ಇದ್ದೇನೆ. ಇಲ್ಲಿ ನೋಡಿ ಹೇಗೆಲ್ಲ ನಮ್ಮ ಪರಿಸ್ಥಿತಿ ಉಂಟು ಅಂತ. ಕಿಟ್ಟು ಎಲ್ಲ ಬರಡ ಬೈಕಡಿ ಇನ್ನೊಟ್ಟಿಗೂ ಕಿಟ್ಟು ಬೈಕಡು ಅಂತಾಳೆ, ಎಲ್ಲ ಬರಡ ಇನ್ನೊಟ್ಟು ಹೋಗೋಣ. ಅಳ್ಳೆ ಎರಡು ಜೋಕರ್ ಹೊಳ್ತದ ಅಳು ಪೋಪುಣಾಗೇರಿ ದೂರ ಹೋಪುಣ ಪಂಡರಾಪುರಂಕ. ಚಿನ್ನಮನ್ನ, what is this? ಓ ಕಿಟ್ಟಕ್ಕ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದ ನೂಕಡ್ಡೆ, ಉಪ್ಪಿನಕಾಯಿ ಮತ್ತು ಅಡಿಕೆ ಹೆಕ್ಕುವ ಕ್ರಮ, ಇವಿಷ್ಟು ವಿಷಯಗಳು ನಿಮಗೆ ತುಂಬ ಖುಷಿಯಾಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆ ಇವತ್ತಿನ ಈ ವಿಡಿಯೋ ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ಕಿಟ್ಟು ಕಿಟ್ಟು ಕಿಟ್ಟು. ನಾನು ಬೆಳಿಗ್ಗೆ ನನಗೆ ಟ್ಯಾಬ್ಲೆಟ್ ತಗೊಳ್ಳಿಕ್ಕೆ ಮರ್ತೋಯ್ತು, ಅಂದರೆ ಸ್ವಲ್ಪ ಹುಷಾರಾಗಿದೆ. ಸಂಜೆ ಆಗುವಾಗ ಪುನಃ ನನಗೆ ಸ್ಟಾರ್ಟ್ ಆಯಿತು, ನಾನು ಟಯರ್ಡ್ ಆದ ಹಾಗೆ ಆಗಲಿಕ್ಕೆ. ಹಾಗೀಗ ಕ್ಯಾಪೆಲ್ಲ ಹಾಕಿಕೊಂಡು ವಾಕಿಂಗ್ ಮಾಡ್ತಾಯಿದ್ದೇನೆ. ಸೊ ಈ ರೀತಿಯಾಗಿ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೇನೆ. ಹಾಗೆ ನಿಮಗೆ ನನ್ನ ವ್ಲಾಗ್ ಎಲ್ಲ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಸಜೆಷನ್ಗೋಸ್ಕರ ಸದಾ ನಾನು ಕಾತರಳಾಗಿರ್ತೇನೆ. ಪ್ಲೀಸ್ ಕಾಮೆಂಟಲ್ಲಿ ಏನಾದರೂ ಸಜೆಷನ್ಸ್ ಇದ್ದರೆ ತಿಳಿಸಿ, ಆಯಿತಾ? So thank you for watching. Take care. Bye bye. Good night. Stay happy, healthy and fit.